ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ಆರೋಗ್ಯಕರವಾದಂಥ ಹೆಲ್ದಿ ಆದಂಥ ಒಂದು ಪಡ್ ರೆಸಿಪಿನ ನಿಮ್ಮನ್ನು ತೊಗೊಂಬರಕತ್ತಿದ್ದೀನಿ. ಇದನ್ನು ಭಾಳ ಬೇಗನೆ ಅತಿ ಜಲ್ದಿ ಮಾಡುವಂಥ ಪಟ್ ಅಂತೇಳಿ ಮಾಡುವಂಥ ಪಡ್ ಐತಿ. ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. Rajaruchi. ಇದಕ್ಕೆ ನಾವು ಜೋಳದ ಹಿಟ್ಟು ತೊಗೊಂಡಿದ್ದೀವಿ. ಒಂದು ದೊಡ್ಡ ವಾಟಿ ಆಗುವಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀವಿ. ಒಂದು ವಾಟಿಗೆ ಒಂದು ಸ್ವಲ್ಪ ಕಡಿಮೆ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀವಿ. ಮತ್ತು ಅರ್ಧ ಕಪ್ಪ ಚಿರೋಟಿ ರವೆ ತೊಗೊಂಡಿದ್ದೀವಿ. ಮತ್ತು ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಿ. ಇದು ನಾವು ಒಂದು ಮಿಕ್ಸಿ ಜಾರದೊಳಗೆ ಹಾಕಿ ಎಲ್ಲ ಡ್ರೈ ಮಿಕ್ಸ್ ಮಾಡ್ಕೊಳಕತ್ತಿದ್ದೀವಿ ರೀ. ನೀವು ವಿಡಿಯೋ ಒಳಗೆ ನೋಡ್ತಿರ್ಬೋದು, ಎಲ್ಲನೂ ಒಣದನ ಪೌಡರ್ ಹಾಕಿ ಚಲೋದಂಗೆ ಮಿಕ್ಸ್ ಮಾಡಾಕತ್ತಿದ್ದೀವಿ. ಕೈಲೇನೂ ಮಿಕ್ಸ್ ಮಾಡ್ಕೋಬೋದು, ನಿಮಗೆ ಹೆಂಗೆ ಅನುಕೂಲ ಆಕತಿ ಹಂಗೆ ಮಾಡಿರಿ. ಇನ್ನೊಂದು ಸಲ ನೋಡಿಬಿಡ್ರಿ, ಇದೆಲ್ಲ ಚಲೋದಂಗೆ ಮಿಕ್ಸ್ ನಾವು ಮಿಕ್ಸರ್ದಾಗ ಮಾಡಾಕತ್ತಿದ್ದೀವಿ ನೋಡ್ರಿ ಇಲ್ಲಿ. ಹಿಂಗೆ ಮಿಕ್ಸರ್ದಾಗ ಮಾಡೋದ್ರಿಂದ ಎಲ್ಲ ಪೂರ್ಣ ಪ್ರಮಾಣದೊಳಗೆ ಮಿಕ್ಸ್ ಆಕತಿ. ಈಗ ನಾವೊಂದು ಪಾತ್ರೆ ತೊಗೊಂಡ ಆ ಮಿಕ್ಸ್ ಮಾಡಿದ್ದವಲ್ಲ ಆ ಅಷ್ಟು ಎಲ್ಲ ಹಿಟ್ಟು ಹಾಕಿ ಇದಕ್ಕೆ ನಾವು ಮಸಾಲೆ ಸೇರ್ಸೋರ್ದವ್ರಿ. ಇದಕ್ಕೆ ಮಸಾಲೆ ಸೇರಿಸ್ಬೇಕಾದ್ರೆ ನಾವು ಹಸಿ ಮೆಣಸಿನಕಾಯಿ, ಖಾರ ಜಾಸ್ತಿ ಬೇಕಾದ್ರೆ ಖಾರ ಜಾಸ್ತಿ ಹಾಕ್ರಿ, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕ್ರಿ. ಟೊಮೆಟೊ, ಉಳ್ಳಾಗಡ್ಡಿ ಜಾಸ್ತಿ ಹಾಕೋದ ಮರಿಬೇಡ್ರಿ. ಉಳ್ಳಾಗಡ್ಡಿ ಜಾಸ್ತಿ ಹಾಕಿದಟ್ಟ ರುಚಿ ಭಾಳ ಚಲೋ ಬರ್ತೈತ್ರಿ ಇದ. ಇದಕ್ಕೆ ಕೊತ್ತಂಬರಿನೂ ಬೇಕೇ ಬೇಕು. ಮತ್ತು ಹಸಿ ಶುಂಠಿ, ಹಸಿ ಶುಂಠಿ ನಾವು ಇದನ್ನು ತುರಿದು ಹಾಕಕತ್ತಿದೀವಿ ರೀ. ಒಂದು ತುರ್ಮನಿ ಮೇಲೆ ತುರಿದು ಹಾಕಕತ್ತಿದೀವಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ನೋಡ್ಕೊಂಡ ಅದನ್ನು ಉಪ್ಪು ಹಾಕ್ರಿ. ಉಪ್ಪು ಆದ ಮೇಲೆ ನಾವೀಗ ಅದನ್ನು ಡ್ರೈ ಮಿಕ್ಸ್ ಮಾಡ್ಕೊಳಕತ್ತಿದ್ವಿ ರೀ. ಒಣ ಪೌಡ್ರನ್ನ ಎಲ್ಲ ಮಸಾಲೆ ಒಳಗೆ ಮಿಕ್ಸ್ ಮಾಡ್ಕೊಳಕತ್ತಿದೀವಿ. ನಿಮಗೆ ಪಡ್ ಅಂತೇಳಿ ಅವಾಗ ನಾ ಹೇಳಿದೆ, ಇದು ಜೋಳದ ಹಿಟ್ಟಿನ ಪಡ್ ಐತಿ, ಮರಿಬೇಡ್ರಿ. ಇದಕ್ಕೆ ನಾವು ಒಂದು ವಾಟಿ ಅಂದ್ರೆ ಇಲ್ಲಿ ನಿಮಗೆ ಬಕೆಟ್ ತೋರ್ಸಾಕತ್ತಿದ್ದೀನಿ, ಒಂದು ಬಾಲ್ಡಿ ಒಂದು ಬಾಲ್ಡಿ ಮೊಸರು ಹಾಕಿದ್ದೀವಿ. ನಿಮಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಕೆನಿ ಮೊಸರು ಹಾಕ್ರಿ, ಆದಷ್ಟು ಹುಳಿ ಮೊಸರು ಹಾಕಬೇಡ್ರಿ. ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು. ಈಗ ನಾವು ಒಂದು ವಾಟಿ ಮೊಸರು ಹಾಕಿದ್ದು, ಒಂದು ವಾಟಿ ನೀರು ಹಾಕಿ ಅದನ್ನು ಸ್ವಲ್ಪ ರೆಸ್ಟಿಗೆ ಬಿಟ್ಟು ರೀ. ಅದು ನೀರೆಲ್ಲ ಹೀರ್ಕೊಂಡು ಬಿಡ್ತೈತಿ. ಆ ನೀರು ಹೀರ್ಕೊಂಡ ನಂತರ ಒಂದು ಐದು ನಿಮಿಷ ಬಿಟ್ಟು ಮತ್ತೆ ನಾವು ನಮಗೆ ಬ್ಯಾಟರ್ ಯಾವ ಟೈಪ್ ಬೇಕಲ್ಲ ಆ ಟೈಪ ನಾವು ಮತ್ತೆ ಸ್ವಲ್ಪ ನೀರು ಹಾಕಿ ಹದ ಮಾಡ್ಕೋಬೇಕ್ರಿ. ಈ ಟೈಪ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಹದ ಮಾಡ್ಕೋಬೇಕು. ಹಿಂಗೆ ಹದ ಮಾಡ್ರೆ ಪಡ್ಡ ಭಾಳ ಚಲೋ ಬರ್ತಾವ, ಸ್ಪಂಜ್ ಟೈಪ್ ಬರ್ತಾವ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವು, ರುಚಿನೂ ಅಷ್ಟ ಚಲೋ ಕೊಡ್ತಾವೆ. ಹಿಂಗೆ ತಿರುಗಿಸಿ ಅದಕ್ಕೆ ಸಾಟಿ ಕೊಡ್ರಿ, ಹದ ಮಾಡಿಡ್ರಿ. ಈಗ ನಾವು ಮಿಕ್ಸಿ ಜಾರ್ ತೊಗೊಂಡ ಕೊಬ್ಬರಿ ಹಾಕಕತ್ತಿದೇವ್ರಿ. ದಿಢೀರ್ ಬಿಳಿ ಚಟ್ನಿ ಮಾಡಾಕತ್ತಿದೇವ್ರಿ ನಾವು. ಈ ಪಡ್ಡಕ್ಕೆ ಈ ಚಟ್ನಿಗೆ ಭಾಳ ಮಸ್ತ್ ಕಾಂಬಿನೇಷನ್ ಆಕತಿ. ಕೊಬ್ಬರಿ, ಹಸಿ ಮೆಣಸಿನಕಾಯಿ, ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಹಸಿ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪ, ಮೊಸರು ಇಷ್ಟು ಎಲ್ಲ ಹಾಕಿ ಒಂದು ವಾಟಿ ಮೊಸರು ಹಾಕಾಕತ್ತಿದ್ದೀವಿ. ಒಂದು ವಾಟಿಗೆ ನೀರು ಹಾಕಾಕತ್ತಿದ್ದೀವಿ. ಅಂದ್ರೆ ನಾವು ಮೊಸರು ಎಷ್ಟು ಹಾಕ್ತವಲ್ಲ ಅಷ್ಟೇ ನೀರು ಹಾಕೀವಿ. ಚಲೋದಂಗೆ ಫುಲ್ ನೈಸ್ ಆಗುವಂಗೆ ನಾವು ಅದನ್ನು ಮಿಕ್ಸಿಗೆ ಸಣ್ಣ ಮಾಡ್ಕೊಂಡ್ಬಿಡೋದು ನೋಡ್ರಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಎಣ್ಣೆ ಕಾದ ಕೂಡಲೇ ಅದಕ್ಕೆ ಸಾಸಿವೆ ಹಾಕಕತ್ತಿದ್ದೀವಿ. ಸಾಸಿವೆ ಚಟಪಟ ಅಂದ ಕೂಡಲೇ ಜೀರಿಗೆನೂ ಹಾಕಕತ್ತಿದ್ದೀವಿ. ಇವೆರಡೂ ಚಟಪಟ ಅಂದ ಕೂಡಲೇ ಮುಂದಿನ ಇಂಗ್ರೀಡಿಯೆಂಟ್ಸ್ ಬರ್ತೈತೆ ನೋಡ್ರಿ. ಈಗ ಹಿಂಗೆ ಪುಡಿ ಹಿಂಗೆ ಪುಡಿ ಒಂದು ಚಿಟಿಕೆ ಹಾಕೋದು, ಆಮೇಲೆ ಕರಿಬೇವು ಸೊಪ್ಪು ಹಾಕೋದು. ಇಷ್ಟು ಹಾಕಿ ಅದನ್ನು ತಡಕ ಮಾಡ್ಬೇಕ್ರಿ. ಹಿಂಗೆ ಮಾಡಿತಂದ್ರೆ ಅದು ಚಟ್ನಿ ಭಾಳ ಚಲೋ ಆಕ್ಕತಿ. ಇದಕ್ಕೆ ನಾವು ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಮುರಿದ ಅದನ್ನು ಒಗ್ಗರಣೆಗೆ ಸೇರ್ಸಾಕತ್ತಿದ್ದೀವಿ. ಆ ಬ್ಯಾಡಗಿ ಮೆಣಸಿನ್ಕಾಯಿ ರುಚಿ ಚಲೋ ಕೊಡ್ತೈತಿ. ಈಗ ನಾವು ಎಣ್ಣೆ ಗ್ಯಾಸ್ ಬಂದ್ ಮಾಡಿ ಅದ ಎಣ್ಣೆ ಒಳಗೆ ಕೊತ್ತಂಬರಿ ಹಾಕಕತ್ತಿದ್ದೀವಿ ರೀ. ಈಗ ಮಿಕ್ಸಿಗೆ ಏನು ಹಾಕಿದ್ವಲ್ಲ ಅದ ನಾವು ಒಂದು ಬಾಲಿಗೆ ಶಿಫ್ಟ್ ಮಾಡೀವಿ. ತಡಕ ಹಾಕಿದ್ದ ಇಲ್ಲಿ ನಾವು ಅದಕ್ಕೆ ಮಿಕ್ಸ್ ಮಾಡಕತ್ತಿದ್ದೀವಿ ರೀ. ಈಗ ನಮ್ದು ಚಟ್ನಿ ರೆಡಿ ಆತ್ರಿ. ಚಟ್ನಿ ರೆಡಿ ಆಗೋ ತನಕ ನಮ್ಮದಲ್ಲಿ ಪಡ್ಡಿನ ಹಿಟ್ಟ ರೆಸ್ಟಿಗೆ ಬಿಟ್ಟಿದ್ದವಲ್ಲ, ಆ ಪಡ್ಡಿನ ಹಿಟ್ಟ ಈಗ ರೆಡಿ ಆಗೈತಿ. ಪಡ್ಡಿನ ಹಂಚ ಕಾಯಕ್ಕಿಟ್ಟ ನಾವು ಅದಕ್ಕೆ ಎಣ್ಣೆ ಹಾಕಿ ಈಗ ಪಡ್ಡು ಹಾಕವ್ರದು ನೋಡ್ರಿ. ಹಿಂಗೆ ಒಂದೊಂದು ಚಮಚಲೆ ಸ್ವಲ್ಪ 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 ಹಾಕೋತ ಹೋಗೋದ್ರಿ. ಅದು ಜಾಸ್ತಿ ಹೊರಗೆ ಬರಬಾರ್ದಂಗೆ ಹಾಕ್ಬೇಕ್ರಿ. ಜಾಸ್ತಿ ಹೊರಗೆ ಬತ್ತಂದ್ರೆ ಪಡ್ಡಿನ ಹಂಚಿನ ಮೇಲೆ ಬತ್ತಂದ್ರೆ ಅಷ್ಟ ಸರಿ ಬರೋದಿಲ್ಲ. ಅದ್ರ ಸಲುವಾಗಿ ನೀವು ನೋಡ್ಕೊಂಡು ಅವು ಎಷ್ಟು ಪಡ್ಡಿನ ಹಂಚಿನ ಮಣಿ ಹೋಲದಾವಲ್ಲ ಅಷ್ಟ ಹಾಕ್ರಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಭಾಳ ಚಲೋ ರೀ. ಯಾಕಂದ್ರೆ ಅದ್ರೊಳಗೆ ನಾವು ಉಳ್ಳಾಗಡ್ಡಿ ಹಾಕಿರ್ತವಲ್ಲ, ಉಳ್ಳಾಗಡ್ಡಿ ಚಲೋದಂಗೆ ಬೆಂದು ಬರ್ತಾವ. ಅದ್ರ ಸಲುವಾಗಿ ಎಣ್ಣೆ ಜಾಸ್ತಿ ಹಾಕಬೇಕು. ಈಗ ನಾವು ಎಲ್ಲ ಹಾಕಿದ ಕೂಡಲೇ ಒಂದು ಲಿಡ್ ಮುಚ್ಚಿ ಒಂದು ಎರಡು ನಿಮಿಷ ಅದನ್ನು ಬೇಯಕ್ಕೆ ಬಿಟ್ಟು ಬಿಡೋದ್ರಿ. ಹಿಂಗೆ ಬೇಯಕ್ಕೆ ಬಿಡ್ತಂದ್ರೆ ಆ ಥರದ ಘಮ ಪರಿಮಳ ಅಂತೀವಲ್ಲ, ಅದ ಒಳಗಿಲ್ಲೆಲ್ಲಿ ಬಜಿ ಮಾಡಾಕತ್ತಾರ ಅಂಬಲ್ಲ, ಈ ಟೈಪ್ ಆ ಥರದ ಪರಿಮಳ ಅಡುಗೆ ಮನೆಯೆಲ್ಲ ಹಬ್ಬತೈತ್ರಿ. ಮತ್ತು ತಿನ್ನೋರಿಗೆ ಇನ್ನೂ ಸ್ವಲ್ಪ ಜಾಸ್ತಿ ತಿನ್ಬೇಕಂತೇಳಿ ಅನ್ನಿಸ್ತೈತಿ. ಆ ಟೈಪ ಪಡ್ಡು ಆಕತಿ. ಈಗ ನಾವು ಪಡ್ಡ ಅದನ್ನು ಪಲ್ಟಿ ಮಾಡಾಕತ್ತಿದ್ದೀವಿ ರೀ. ಹಿಂಗೆ ಹೊಳಿಸಿ ಬೇಯಿಸ್ತಂದ್ರೆ ಎರಡು ಟೈಪ ಇದು ಚಲೋದಂಗೆ ಬೇಯ್ಬೇಕ್ರಿ. ಈಗ ಒಂದು ಸೈಡ್ ಬೇದೈತಿ, ಇನ್ನು ಎರಡನೇ ಸೈಡ ನಾವು ಬೇಯ್ಸಾಕ ಈಗ ನಾವು ಪಲ್ಟಿ ಮಾಡಾಕತ್ತಿದ್ದೀವಿ ರೀ. ನಿಧಾನಕ್ಕೆ ಅದನ್ನು ಹಿಂಗೆ ಪಲ್ಟಿ ಮಾಡಿ ಬಿಡೋದು ನೋಡ್ರಿ. ಹಿಂಗೆ ಪಲ್ಟಿ ಮಾಡಿ ಬೇಯಿಸ್ತಂದ್ರೆ ಎರಡೂ ಸೈಡ ಬೇಯ್ತೈತ್ರಿ. ಅದು ಕಲರ್ ನೋಡ್ರಿ ಎಷ್ಟು ಚಂದ ಬಂದೈತಿ ಅದ. ಹಿಂಗೆ ಕಲರ್ ಬರೋ ತನಕ ಒಂದು ಎರಡು ಮೂರು ನಿಮಿಷ ಬಿಡೋದ್ರಿ. ಅಂದ್ರೆ ನಮ್ಮ ಪಡ್ಡ ಪರ್ಫೆಕ್ಟ್ ಬಂದವು. ಒಂದೀಟು ಎಲ್ಲೂ ಅದಕ್ಕೆ ಹತ್ತಾನಿಲ್ಲ, ಎಲ್ಲೂ ನಮಗೆ ಅದನ್ನ ಪಲ್ಟಿ ಮಾಡೋಕೆ ತೊಂದರೆ ಆಗಾನಿಲ್ಲ. ಅಂದ್ರೆ ನಮ್ಮ ಪಡ್ಡ ಪರ್ಫೆಕ್ಟ್ ಬಂದಾವ, ಟೇಸ್ಟ್ ಅಂತೂ ಸೂಪರ್ ಆಗ್ತಾವೆ. ನೀವು ಹೊರಗಿಂದ ತಂದ ನಾಷ್ಟ ಮಾಡೋದಕ್ಕಿಂತ ಮನೆಯೊಳಗನ ಪಟ್ ಅಂತೇಳಿ ಒಟ್ಟ ಒಂದು ಹತ್ತು ಹದಿನೈದು ನಿಮಿಷದೊಳಗೆ ಇಂಥ ಜೋಳದ ಪಡ್ಡ ರೆಡಿ ಮಾಡ್ಕೋಬೋದ್ರಿ. ಈಗ ನಾ ಹೊಯ್ಸ್ ಕೊಡ್ಬೇಕಾದ್ರೆ ಇದನ್ನು ಎಲ್ಲ ರೆಡಿ ಮಾಡಿ ಇದನ್ನು ಟೇಸ್ಟ್ ಮಾಡಿ ನಾ ಹೊಯ್ಸ್ ಕೊಡಾಕತ್ತಿದನ್ರಿ. ಮತ್ತು ಈ ಥರ ರುಚಿ ನೋಡಿದಾಗನ ನಿಮಗೆ ಇಷ್ಟೆಲ್ಲ ಹೇಳಕತ್ತಿದನ್ನ. ಅದಕ್ಕೆ ನೀವು ಈ ಪಡ್ಡ ಮಾಡೋದ ಮರಿಬೇಡ್ರಿ. ಯಾಕಂದ್ರೆ ಇಂಥ ಪಡ್ಡ ಭಾಳ ಅಪರೂಪ ಆಗ್ಯಾವ. ಈಗ ಪಿಜ್ಜಾ ಬರ್ಗರ್ ಬಂದ ಕೂಡಲೇ ಪಡ್ಡ, ಇಡ್ಲಿ, ದೋಸೆ ಎಲ್ಲ ಮರ್ತು ಬಿಟ್ಟಾರ ನಮ್ಮ ಮಂದಿ. ಎಲ್ಲ ಪಿಜ್ಜಾ ಬರ್ಗರ್ ಕೊಂಟಾರ. ಇಂಥ ನಮ್ಮ ಹಳ್ಳಿ ಸೊಗಡಿನ ಉತ್ತರ ಕರ್ನಾಟಕದ ಅಡಿಗೆ ಮುಂದೆ ಅವು ಏನೂ ಅಲ್ರಿ. ಯಾಕಂದ್ರೆ ಇದ್ರೊಳಗೆ ಇರುವಂಥ ಸತ್ವ ಆ ಪಿಜ್ಜಾ ಬರ್ಗರ್ ಒಳಗೆ ಇಲ್ಲ. ನೀವು ಅಂಥ ತಿಂದ ಆರೋಗ್ಯ ಕೆಡಿಸ್ಕೊಳ್ಳೋದಕ್ಕಿಂತ ಮನೆಯೊಳಗೆ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಂಥ ಪಡ್ಡು ತಿಂದ ಆರೋಗ್ಯವಂತರಾಗಿರೋದು ಚಲೋರಲ್ಲ. ಯಾಕಂದ್ರೆ ಇಂದಿನ ದಿನದೊಳಗೆ ನಮ್ಮ ಆರೋಗ್ಯ ಕಡೆ ನಾವು ಭಾಳ ಲಕ್ಷ್ಯ ಕೊಡ್ಬೇಕಾಗೈತ್ರಿ. ಅದ್ರ ಸಲುವಾಗಿ ಇಂಥ ಸಾಂಪ್ರದಾಯಿಕ ಅಡುಗೆಗಳನ್ನು ನಾವು ಹೆಚ್ಚು ನಾವೀಗ ಬಳಸಬೇಕು. ಯಾಕಂದ್ರೆ ಮನುಷ್ಯನ ದೇಹಕ್ಕೆ ಪ್ರೋಟೀನ, ವಿಟಮಿನ್ಸ್ ಅವ ಇವ ಭಾಳ ಬೇಕ್ರಿ. ಡಾಕ್ಟರ್ಗಳೆಲ್ಲ ಚಲೋ ಅಂತ ತಿನ್ರತ್ ಹೇಳ್ತಾರೆ. ಆದ್ರೂ ಮತ್ತು ಇವರೆಲ್ಲ ಹೋಗಿ ಜಂಕ್ ಫುಡ್ಗೆ ತಿಂತಾರ್ರಿ. ಆ ಜಂಕ್ ಫುಡ್ ತಿಂದ ಆರೋಗ್ಯ ಕೆಡಿಸ್ಕೊಳ್ಳೋದಕ್ಕಿಂತ ಇಂಥ ಪಡ್ಡ, ಇಡ್ಲಿ ನಮ್ಮ ಮನೆಯೊಳಗೆ ಹಳೆ ಕಾಲದ್ದು ಹಳೆ ಸಂಪ್ರದಾಯದ್ದು ಅಡುಗೆಗಳನ್ನು ಮಾಡಿದ್ರೆ ಭಾಳ ಚಲೋ ನೋಡ್ರಿ. ಅದಕ್ಕೆ ನೀವು ಈ ಪಡ್ಡು ಮಾಡೋದ ಮರಿಬೇಡ್ರಿ. ಈಗ ಪಡ್ಡ ಎರಡನೇ ಬ್ಯಾಚ್ ರೆಡಿ ಆಗೈತಿ. ನಾವು ಬುಟ್ಟಿ ಒಳಗೆ ತೆಗೆದೇವಿ. ಈಗ ಈ ಪಡ್ಡನ್ನ ನೀವು ಇನ್ನೊಂದು ಸಲ ನೋಡಿಬಿಡ್ರಿ. ಹಿಂಗೆ ನಮ್ಮ Rajaruchi ನೋಡೋದ ಮರಿಬೇಡ್ರಿ. ಆದಷ್ಟು ನಮ್ಮ ವಿಡಿಯೋಗಳನ್ನೆಲ್ಲ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿರಿ. ಯಾಕಂದ್ರೆ ನಮ್ಮ ವಿಡಿಯೋಗಳನ್ನು ಎಲ್ಲರೂ ನೋಡಲಿ. ತಪ್ಪನಿಲ್ದ ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.